ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದ್ದಾವೆ ಅನ್ನೋದನ್ನ ನೀವು ಗಮನಿಸ್ತಾನೆ ಇದ್ದೀರಾ. ಒಂದು ಕಡೆ ಮಲ್ಟಿಪಲ್ ಡಿ ಸಿ ಎಂಗಳ ಆಯ್ಕೆ ಮಾಡಬೇಕು ಅನ್ನೋ ಒತ್ತಡ ಕಾಂಗ್ರೆಸ್ ಹೈಕಮಾಂಡ್ಗೆ ಹೆಚ್ಚಾಗಿದೆ. ಅದರ ಜೊತೆ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಕೂಡ ಬದಲಾವಣೆ ಮಾಡಬೇಕು ಅನ್ನೋ ಒತ್ತಡವೂ ಕೂಡ ಹೆಚ್ಚಾಗಿದೆ. ಇದರ ಹಿಂದಿರೋದು ಏನು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಬಾರಿ ಹೇಗಾದರೂ ಮಾಡಿ DK Shivakumar ಅವರನ್ನ ಕಟ್ಟಿ ಹಾಕಲೇಬೇಕು. DK Shivakumar ಅವರನ್ನ ಕಟ್ಟಿ ಹಾಕದೇ ಇದ್ದಂತಹ ಪಕ್ಷದಲ್ಲಿ ಮುಂದಿನ ಚುನಾವಣೆ ಡಿ ಕೆ she ನೇತೃತ್ವದಲ್ಲಿಯೇ ಆಗತ್ತೆ. ಡಿ ಕೆ she ನೇತೃತ್ವದಲ್ಲಿ ಚುನಾವಣೆ ಆದರೆ ರಾಜ್ಯದ ಹಿರಿಯ ನಾಯಕರುಗಳು ಸೈಡ್ ಲೈನ್ ಆಗ್ತಾರೆ. ಉದಾಹರಣೆಗೆ ರಾಮಲಿಂಗಾರೆಡ್ಡಿಯವರಾಗಿರ್ಬೋದು, ಜಿ ಪರಮೇಶ್ವರ್ ಆಗಿರ್ಬೋದು, ಈ ರೀತಿಯಾಗಿ ಸೀನಿಯರ್ಗಳು ಏನಿದ್ದಾರಲ್ಲ, ಸೊ ಅವರು ಸೈಡ್ ಲೈನ್ ಆಗೇ ಆಗುತ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಆ ಒಂದು ವಿಚಾರಕ್ಕಾಗಿ DK Shivakumar ಅವರನ್ನ ಕಟ್ಟಿ ಹಾಕೋದಕ್ಕೆ ನಾನಾ ತಂತ್ರಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಡಿ ಕೆ ಬೆಂಬಲಿತ ಅಭ್ಯರ್ಥಿಗಳು ಸೋತ್ರೋ ಆಗ ಈ ಚಟುವಟಿಕೆಗಳು ಮತ್ತಷ್ಟು ಬಿರುಸಿನಿಂದ ಆಗೋದಕ್ಕೆ ಶುರುವಾದವು. ಈಗ ರಾಜ್ಯದಲ್ಲಿ ಮಲ್ಟಿಪಲ್ ಡಿ ಸಿ ಎಂಗಳನ್ನು ಆಯ್ಕೆ ಮಾಡಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜ್ಯ ನಾಯಕರು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇದರ ಹಿಂದೆ ಇರೋದೇನು ಅಂದರೆ, DK Shivakumar ಅವರು ಆಲ್ರೆಡಿ ಹೇಳಿದ್ದಾರೆ, ಆ ರೀತಿಯಾಗಿ ಮಲ್ಟಿಪಲ್ ಡಿ ಸಿ ಎಂಗಳಾದರೆ ನಾನು ಆ ಒಂದು ಪೋಸ್ಟ್ನಲ್ಲಿ ಇರೋದಿಲ್ಲ ಅಂತ. ಅದರ ಜೊತೆ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದಲೂ ಕೂಡ DK Shivakumar ಅವರನ್ನ ಇಳಿಸಿ ಆ ಜಾಗಕ್ಕೆ Satheesh Jarkiholi ಅವರನ್ನ ಕರೆದುಕೊಂಡು ಬಂದು ಕೂರಿಸಬೇಕು ಅನ್ನೋದು ಕೂಡ Siddaramaih ಮತ್ತು ಅವರ ಒಂದು ತಂಡದ ಒಂದು ಲೆಕ್ಕಾಚಾರ ಆಗಿದೆ. ಸೊ ಇದರ ನಡುವೆ, ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ DK Shivakumar ಎಲ್ಲರಿಗೂ ಈಗ ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಟಿದ್ದಾರೆ. ಡಿ ಕೆ ಕೊಟ್ಟಿರುವಂತಹ ಮಾಸ್ಟರ್ ಸ್ಟ್ರೋಕ್ಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಅನ್ನೋದು ಕೂಡ ಅವರ ಎದುರಾಳಿ ಬಣದವರಿಗೆ ಅದು ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಚೆನ್ನಾಗಿ DK Shivakumar ಅವರು ಮಾಸ್ಟರ್ ಸ್ಟ್ರೋಕನ್ನು ಕೊಟ್ಟಿದ್ದಾರೆ. ಏನು DK Shivakumar ಕೊಟ್ಟಿರುವಂತಹ ಮಾಸ್ಟರ್ ಸ್ಟ್ರೋಕ್, ಅದರ ಎಫೆಕ್ಟ್ಗಳು ಏನೆಲ್ಲ ಆಗಬಹುದು ರಾಜ್ಯ ರಾಜಕಾರಣದಲ್ಲಿ ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮೊದಲನೇದಾಗಿ ಈಗ DK Shivakumar ಕೊಟ್ಟಿರುವಂತಹ ಮಾಸ್ಟರ್ ಸ್ಟ್ರೋಕ್ ಹೇಗಿದೆ ಅಂದರೆ, ಒಂದು ಹೆಜ್ಜೆ ಹಿಂದಕ್ಕೆ ಹೋಗಿ ಇದಕ್ಕಿಂತ ಹೆಚ್ಚಿನದನ್ನು ಪಡೆದುಕೊಳ್ಳಬೇಕು. ಸೊ ಅಂದರೆ ಒಂದು ಹೆಜ್ಜೆ ನಾನು ಹಿಂದಕ್ಕೆ ಸರಿದು ಬಿಡ್ತೀನಿ ಅನ್ನುವಂತಹ ಲೆಕ್ಕಾಚಾರ DK Shivakumar ಅವ್ರದ್ದು. ಈ ಲೆಕ್ಕಾಚಾರದ ಹಿಂದೆ ಅವರ ಸ್ಟ್ರಾಟಜಿಯೂ ಕೂಡ ಇದೆ. ಸೊ ಏನು ಆ ಲೆಕ್ಕಾಚಾರ, ಏನು ಸ್ಟ್ರಾಟಜಿ ಅಂತ ಹೇಳ್ತಾ ಹೋಗ್ತೀನಿ. ಈಗ ನಡೀತಾ ಇರುವಂತಹ ಬೆಳವಣಿಗೆಗಳು ಏನಿದೆಯಲ್ಲ, ಇದಕ್ಕೆ DK Shivakumar ಅವರು ಸೈಲೆಂಟ್ ಆಗಿಯೇ ಉತ್ತರಿಸೋದಕ್ಕೆ ಈಗ ರೆಡಿಯಾಗಿದ್ದಾರೆ. ಸೈಲೆಂಟ್ ಆಗಿಯೇ ಉತ್ತರಿಸೋದು ಅಂದರೆ ಏನು? ಈಗ ಎಲ್ಲರೂ ಕೇಳ್ತಾ ಇರೋದು ಏನು ಅಂದರೆ, ಮಲ್ಟಿಪಲ್ ಡಿ ಸಿ ಎಂ ಆಗಬೇಕು. ಅದಕ್ಕೆ DK Shivakumar ಯಾವುದೇ ವಿರೋಧ ಇಲ್ಲದೆ ಒಪ್ಪಿಕೊಳ್ಳೋದಕ್ಕೆ ರೆಡಿಯಾಗಿದ್ದಾರಂತೆ. ಇಂತಹದ್ದೊಂದು ಸುದ್ದಿ ಕೈಪಾಳೆಯದಲ್ಲಿ ಕೇಳಿ ಬರ್ತಾ ಇದೆ. ಏನಂದ್ರೆ DK Shivakumar ಅವರು ಇಲ್ಲಿ ವಿರೋಧ ಮಾಡ್ತಾರೆ. DK Shivakumar ಅವರು ವಿರೋಧ ಮಾಡಿದ್ರೆ ಅವರಿಗೆ ಏನು ಎಲೆಕ್ಷನ್ನಲ್ಲಿ ಸೋಲಾಗಿದೆಯಲ್ಲ ಅವರ ಬೆಂಬಲಿತ ಅಭ್ಯರ್ಥಿಗಳು, ಅದನ್ನು ಹೈಕಮಾಂಡ್ ಮುಂದೆ ಇಡಬೇಕು, ಹೇಗಾದರೂ ಮಾಡಿ ಡಿ ಕೆ ಅವರನ್ನು ಕಟ್ಟಿ ಹಾಕಬೇಕು ಅಂತ. ಆದರೆ DK Shivakumar ಯಾವುದೇ ಕಾರಣಕ್ಕೂ ಏನನ್ನೂ ಕೂಡ ಮಾತನಾಡದೆ ಸೈಲೆಂಟಾಗಿ ಡಿ ಸಿ ಎಂ ಸ್ಥಾನವನ್ನು ಬಿಟ್ಟುಕೊಡ್ತಾರಂತೆ. ಅದರ ಜೊತೆಗೆ ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಇಂತಹದ್ದೊಂದು ನಿರ್ಧಾರಕ್ಕೆ DK Shivakumar ಅವರು ಬರ್ತಾರೆ ಅಂತ. ಏನು ಆ ನಿರ್ಧಾರ ಅಂದರೆ, ತಾವು ಈಗ ಇರುವಂತಹ ಸಚಿವ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಡೋದಕ್ಕೆ DK Shivakumar ಮುಂದಾಗಿದ್ದಾರೆ. ರಾಜೀನಾಮೆ ಕೊಟ್ಟರೆ ಇವ್ರಿಗೇನು ಸಿಗುತ್ತೆ? ಆಲ್ರೆಡಿ ಕೈಯಲ್ಲಿರೋದನ್ನ ಯಾಕೆ ಕಳ್ಕೊತಾ ಇದ್ದಾರೆ? ಮತ್ತಷ್ಟು ಏನಾದರೂ ಬೇಕು, ಮಗದಷ್ಟು ಏನಾದರೂ ಬೇಕು ಅಂತ ಎಲ್ಲ ರಾಜಕಾರಣಿಗಳಿಗೂ ಇರುತ್ತೆ. ಆದರೆ DK Shivakumar ಅವರು ಈ ರೀತಿ ಯಾಕೆ ಮಾಡ್ತಾ ಇದ್ದಾರೆ? ಇದನ್ನು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಇವನ್ Siddaramaih ಅವರು ಕೂಡ ಊಹೆ ಮಾಡಿರಲಿಲ್ಲ, Satheesh Jarkiholi ಅವರು ಕೂಡ ಊಹೆ ಮಾಡಿರಲಿಲ್ಲ, ಇನ್ನು ಜಿ ಪರಮೇಶ್ವರ್ ಅವರು ಕೂಡ ಊಹೆ ಮಾಡಿರಲಿಲ್ಲ. ಸೊ ಅವರ ಲೆಕ್ಕಾಚಾರ ಏನಿತ್ತು ಅಂದರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ Satheesh Jarkiholi ಅವರನ್ನು ಕೂರಿಸಿ ಅವರ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ನಡೆಸಿ ಮುಂದೆ Satheesh Jarkiholi ಅವರನ್ನು ಸಿ ಎಂ ಮಾಡುವಂತಹ ಲೆಕ್ಕಾಚಾರ ಸಿದ್ದು ಪಾಳಯದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆದರೆ ಈ ಲೆಕ್ಕಾಚಾರಕ್ಕೆ DK Shivakumar ಈಗ ಕೊಟ್ಟಂತಹ ಸ್ಟ್ರೋಕ್ ಇದೆಯಲ್ಲ, ನಿಜಕ್ಕೂ ಅದು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಈ ಲೆಕ್ಕಾಚಾರ ತಲೆ ಕೆಳಗಾಗುವಂತಹ ಸಾಧ್ಯತೆ ಇದೆ. ಏನು ಈ ಲೆಕ್ಕಾಚಾರ ಅಂದರೆ, ಡಿ ಸಿ ಎಂ ಮತ್ತು ಸಚಿವ ಸ್ಥಾನದಿಂದ ದೂರ ಇದ್ದು ಬರೀ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನಾನು ಪಕ್ಷ ಸಂಘಟನೆ ಮಾಡ್ತೀನಿ ಅನ್ನೋದಕ್ಕೆ ಈಗ DK Shivakumar ಬಂದಿದ್ದಾರೆ. ಯಾಕೆ ಈ ನಿರ್ಧಾರ ಅಂದರೆ, ಒಂದು ಹೈಕಮಾಂಡ್ ನೀವು ಕೇಳಿದ ತಕ್ಷಣ ಮರು ಮಾತನಾಡದೆ ನೀವು ಒಂದನ್ನು ಬಿಟ್ಟುಕೊಡೋದಕ್ಕೆ ಹೇಳಿದ್ರಿ, ನಾನು ಎರಡನ್ನ ಬಿಟ್ಟುಕೊಟ್ಟೆ. ನನಗೆ ಇಲ್ಲಿ ನನ್ನ ಸೀಟ್ ಆಗಿರ್ಬೋದು ಅಥವಾ ನನ್ನ ರಾಜಕೀಯ ಲಾಭ ಇದ್ಯಾವುದೂ ಕೂಡ ನನಗೆ ಇಂಟ್ರೆಸ್ಟ್ ಇಲ್ಲ. ನನಗೆ ಇರೋದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಬೇಕು ಮತ್ತು ಪಕ್ಷಕ್ಕೆ ನಾನು ನಿಷ್ಠೆಯಿಂದ ಇರಬೇಕು, ಅಧಿಕಾರ ಸಿಕ್ಕಿಲ್ಲ ಅಂತ ಪಕ್ಷದಿಂದ ಹೋಗಬಾರ್ದು ಅನ್ನುವಂತಹ ಸಂದೇಶವನ್ನು ಹೈಕಮಾಂಡ್ಗೆ ನೇರವಾಗಿ ರವಾನೆ ಮಾಡಿದಾಗತ್ತೆ. ಇನ್ನೊಂದು ಗೆಳೆಯರೇ, ಇಲ್ಲಿ ಏನಾಗತ್ತೆ ಅಂದರೆ ಸಿಂಪತಿ ಕೂಡ ಗಿಟ್ಟತ್ತೆ. ಯಾಕೆ ಸಿಂಪತಿ ಗಿಟ್ಟತ್ತೆ ಅಂದರೆ, ನೋಡಿ, DK Shivakumar ಅವ್ರ ಮೇಲೆ ಇಷ್ಟೆಲ್ಲ ಹುನ್ನಾರ ಮಾಡಿದ್ರು, ಹೇಗಾದರೂ ಮಾಡಿ DK Shivakumar ಅವರನ್ನ ಕೆಳಗೆ ಇಳಿಸಬೇಕು ಅಂತ ಎಲ್ಲ ತೀರ್ಮಾನವನ್ನು ಮಾಡಿದ್ರು. ಸೊ ಆದರೂ ಕೂಡ DK Shivakumar ಅವರು ಸಚಿವ ಸ್ಥಾನ ಮತ್ತು ಡಿ ಸಿ ಎಮ್ ಅನ್ನು ಬಿಟ್ಟುಕೊಟ್ಬಿಟ್ರು. ಸೊ ಹಾಗಾಗಿ ಅವರಿಗೆ ಏನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಮಾತ್ರ ಇದೆ. ಸೊ ಈ ರೀತಿಯಾದಂತಹ ಸಿಂಪತಿ ಪಕ್ಷದ ಒಳಗೆ ಮತ್ತು ಶಾಸಕರಿಗೂ ಕೂಡ ಬರುತ್ತೆ. ಸೊ ಹಾಗಾಗಿ ಈ ಸಿಂಪತಿಯೂ ಕೂಡ ಯೂಸ್ ಮಾಡ್ಕೊಳ್ಳೋದಕ್ಕೆ DK Shivakumar ಈಗ ನಿರ್ಧಾರವನ್ನು ಮಾಡಿದ್ದಾರೆ. ಪಕ್ಷ ಏನಾದರೂ ಡಿ ಸಿ ಎಂ ಸ್ಥಾನವನ್ನು ಬಿಟ್ಟು ಕೊಡೋದಕ್ಕೆ ಹೇಳಿದ್ರೆ ನಾನು ಬಿಟ್ಟು ಕೊಡ್ತೀನಿ, ಸಚಿವ ಸ್ಥಾನವನ್ನು ಕೂಡ ನಾನು ಬಿಟ್ಟು ಕೊಡೋದಕ್ಕೆ ರೆಡಿ ಆಗ್ತಾ ಇದ್ದೀನಿ ಅನ್ನುವಂತಹ ಸಂದೇಶವನ್ನು D K Shivakumar Siddu and ಅವರ ಪಾಳೆಯಕ್ಕೆ ಈಗಾಗಲೇ ರವಾನಿಸಿ ಆಗಿದೆ. ಸೊ ಈ ರೀತಿಯಾದಂತಹ ಮಾಸ್ಟರ್ ಸ್ಟ್ರೋಕನ್ನು ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಡಿಕೆ ಶಿವಕುಮಾರ್ ಅವರು ವಿರೋಧ ಮಾಡ್ತಾರೆ ಅಂದ್ಕೊಂಡಿದ್ರು, ಬಟ್ ಎರಡು ಸ್ಥಾನವನ್ನು ಬಿಟ್ಟು ಕುರ್ಚಿ ಬಿಟ್ಟು ಕೊಟ್ಟು ಸೈಲೆಂಟಾಗಿ ಇರೋದಕ್ಕೆ ಡಿಕೆ ಶಿವಕುಮಾರ್ ಊಹೆನೂ ಮಾಡಿರಲಿಲ್ಲ. ಈಗ ಡಿಕೆ ಶಿವಕುಮಾರ್ ಅವರ ಕೈಯಲ್ಲಿ ಮೂರು ಸ್ಥಾನ ಇದೆ. ಒಂದು ಡಿ ಸಿ ಎಂ ಸ್ಥಾನ, ಒಂದು ಸಚಿವ ಸ್ಥಾನ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಯಾಕೆ ಇವರು ಉಳಿಸ್ಕೋತಾ ಇದ್ದಾರೆ ಅಂದರೆ, ಕಾರ್ಯಕರ್ತರನ್ನ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ. ಅವ್ರಿಗೆ ಗೊತ್ತು ಮುಂದಿನ ಚುನಾವಣೆಯಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರಾಗ್ತಾರಲ್ಲ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಬೇಕಾಗತ್ತೆ. ಸೊ ಆ ಸಮಯದಲ್ಲಿ ಇವೆಲ್ಲವನ್ನ ಅಂದರೆ ಈಗ ಏನೆಲ್ಲ ಇವರು ಬಿಟ್ಟುಕೊಟ್ಟಿದ್ದಾರಲ್ಲ ಅದೆಲ್ಲವನ್ನ ಉಪಯೋಗಿಸಿಕೊಂಡು ಮುಂದೆ ಅವರ ನೇತೃತ್ವದಲ್ಲೇ ಚುನಾವಣೆಯನ್ನು ಎದುರಿಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದರ ಒಂದು ಗುರಿಯಲ್ಲಿ ಇದ್ದಾರೆ. ಡಿಕೆ ಶಿವಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ತೆಂಟರ ಮೇಲೆ ಕಣ್ಣಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆ ಸ್ಥಾನಮಾನ ಎಲ್ಲವೂ ಸಿಗಬೇಕು ಅಂದರೆ ಈಗಿರುವಂತಹ ಸ್ಥಾನಮಾನವನ್ನು ಬಿಟ್ಟುಕೊಡಬೇಕು. ಸೈಲೆಂಟಾಗಿಯೇ ಎರಡು ಹೆಜ್ಜೆ ಹಿಂದೆ ಹೋಗಿ ಮತ್ತೆ ಇನ್ನಷ್ಟು ಎನರ್ಜಿಯಿಂದ ಮತ್ತೆ ಜಿಗಿಬೇಕು. ಆದರೆ ಮಾತ್ರ ನಾವು ಮುಂದೆ ಒಂದು ಹಂತಕ್ಕೆ ಹೋಗೋಕ್ಕೆ ಆಗತ್ತೆ ಅನ್ನೋದರ ಆ ಒಂದು ಸ್ಟ್ರಾಟಜಿಯನ್ನು ಡಿಕೆ ಶಿವಕುಮಾರ್ ಈಗ ಯೂಸ್ ಮಾಡಿದ್ದಾರೆ. ಈ ಸ್ಟ್ರಾಟಜಿಯಿಂದ ಸಿದ್ದು ಆ್ಯಂಡ್ ಪಾಳೆಯಕ್ಕೆ ಯಾವ ರೀತಿಯಾಗಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಅಂದರೆ, ಈಗ ಡಿಕೆ ಶಿವಕುಮಾರ್ ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸೋದಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವರು ಎರಡನ್ನೂ ಬಿಟ್ಟುಕೊಟ್ಟು ಬಿಟ್ಟರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನೂ ಬಿಟ್ಟುಕೊಡಿ ಅಂತ ಕೇಳೋದಿಲ್ಲ. ಯಾಕೆಂದರೆ ಡಿಕೆ ಶಿವಕುಮಾರ್ ಅವರ ಪವರ್ ಏನಿದೆ ಅನ್ನೋದು ಗೊತ್ತು. ಕಾಂಗ್ರೆಸ್ ಪಾಳಯದಲ್ಲಿ ಟ್ರಬಲ್ ಶೂಟರ್ ಆಗಿರೋರು ಕೂಡ ಡಿಕೆ ಶಿವಕುಮಾರ್ ಅವರು. ಹೈಕಮಾಂಡ್ಗೆ ಡಿಕೆ ಶಿವಕುಮಾರ್ ಅವರ ಮೇಲೆ ವಿಶೇಷವಾದಂತಹ ನಂಬಿಕೆ ಇದೆ. ಡಿಕೆ ಶಿವಕುಮಾರ್ ಪವರ್ ಏನು ಅನ್ನೋದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಸೊ ಅವರಾಗಿ ಅವರು ಎರಡು ಪ ಎರಡು ವಿಚಾರವನ್ನು ಅಥವಾ ಡಿ ಸಿ ಎಂ ಮತ್ತು ಸಚಿವ ಸ್ಥಾನವನ್ನು ಬಿಟ್ಟು ಕೊಡ್ತಾರೆ ಅಂದ ಮೇಲೆ ಅವರು ಇರಲಿ ಬಿಡ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ಏನಾಗುತ್ತೆ ಅದನ್ನು ನೀವು ಸಚಿವ ಸಂಪುಟದಲ್ಲಿ ನೀವು ಅದನ್ನು ವಿಸ್ತಾರ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಸೊ ಇದೆಲ್ಲವೂ ಕೂಡ ಡಿಕೆ ಶಿವಕುಮಾರ್ ಅವರ ಲೆಕ್ಕಾಚಾರ. ಇನ್ನೊಂದು ಗೆಳೆಯರೇ, ಈಗ ಕರ್ನಾಟಕಕ್ಕೆ ಸತ್ಯಶೋಧನಾ ಸಮಿತಿ ಬರ್ತಾ ಇದೆ. ಸೊ ಸತ್ಯಶೋಧನಾ ಸಮಿತಿ ಬಂದಾಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ಯಾರ್ಯಾರು ಬಿ ಜೆ ಪಿಯ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಸೋಲಿಸೋದಕ್ಕೆ ಟ್ರೈ ಮಾಡಿದ್ರು, ಒಳಗೊಳಗಡೆ ರಾಜಕೀಯ ಮಾಡಿದ್ದಾರೆ, ಅದೆಲ್ಲವೂ ಕೂಡ ಈಗ ಸತ್ಯ ಗೊತ್ತಾಗಬೇಕು ಅಂತ ಸತ್ಯ ಸೋ ಶೋಧನಾ ಸಮಿತಿ ಈಗ ಕರ್ನಾಟಕಕ್ಕೆ ಬರ್ತಾ ಇದೆ. ರಾಹುಲ್ ಗಾಂಧಿ ಇದನ್ನು ನೇರವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರ ಜೊತೆಗೆ ಈ ಸತ್ಯಶೋಧನಾ ಸಮಿತಿ ಇರುತ್ತೆ. ಸೊ ಆ ಒಂದು ಪವರ್ ಕೂಡ ಈಗ DK Shivakumar ಅವರಿಗೆ ಸಿಗತ್ತೆ. ಸೊ ಇದೆಲ್ಲವನ್ನ ಯೋಚನೆ ಮಾಡಿರುವಂತಹ DK Shivakumar ಅವರು ತಮ್ಮ ಸಚಿವ ಸ್ಥಾನ ಮತ್ತು ಡಿ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಸೈಲೆಂಟಾಗಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ನಿಂತು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ನಲ್ಲಿ ಹೇಗೆ ಗೆದ್ದು ಸಿ ಎಂ ಆಗಬೇಕು ಅನ್ನೋದರ ಲೆಕ್ಕಾಚಾರದಲ್ಲಿದ್ದಾರೆ. ಇದು ಗೆಳೆಯರೆ, DK Shivakumar ವಿಚಾರದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆ. ಇದು DK Shivakumar ಕೊಟ್ಟಿರುವಂತಹ ಮಾಸ್ಟರ್ ಸ್ಟ್ರೋಕ್. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.